ನಮಸ್ಕಾರ ಪಾಲಕರೇ ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಆ, ಇವತ್ತು ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಸ್ಕೂಲ್ಗಳ ಒಂದು ಮೊದಲನೇ ಸುತ್ತಿಯನ್ನು ಪಟ್ಟಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ನೀವು ಅದನ್ನು ಯಾವ ರೀತಿಯಾಗಿ ಮೊಬೈಲಲ್ಲೇ ನೆಟ್ ಸೆಂಟ್ರಿಗೆ ಹೋಗದೇನೆ ಮೊಬೈಲಲ್ಲೇ ಯಾವ ರೀತಿಯಾಗಿ ನೋಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಕೇಳಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಮತ್ತು ವಿಡಿಯೋಗಳನ್ನು ನೋಡ್ತಾ ಇದ್ದರೆ, ಕಾಮೆಂಟ್ಗಳನ್ನು ಹಾಕ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಜೊತೆಗೆ ಡ- ನಿಮ್ಮಲ್ಲಿ ಡೌಟ್ಗಳು ಇದ್ದಲ್ಲಿ ಕೂಡ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡಿ, ನೀವು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಬೇಕೀಗ. ಲಿಂಕನ್ನು ಕೂಡ ನಾನು ಕಾಮೆಂಟ್ಸ್ ಬಾಕ್ಸಲ್ಲಿ ಹಾಕಿರ್ತೇನೆ, ಜೊತೆಗೆ ಡಿಸ್ಕ್ರಿಪ್ಷನ್ದಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೇನೆ. ನೀವೇನು ಮಾಡಬೇಕಂದ್ರೆ ಈ ಒಂದು ಲಿಂಕಿಗೆ ಹೋಗಿ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಮೂರು ಕಾಣಿಸ್ತಾ ಇದೆ, ಒಟ್ಟು ಡಾಟ್ಸ್ ಕಾಣಿಸ್ತಾ ಇದೆ ಮೊಬೈಲಲ್ಲಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಹೌದಾ? ಈ ರೀತಿಯಾಗಿ ನಿಮಗೆ ಒಂದು ಆ, ಈ ಪ- ಪಕ್ಕದಲ್ಲಿ ಸ್ಕ್ರಾಲ್ ಓಪನ್ ಆಗುತ್ತೆ. ಅಲ್ಲಿ ನೀವು ಪ್ರವೇಶ ಅಂತಿದೆ ನೋಡಿರಿ. ಸೊ ಇಲ್ಲಿ ಪ್ರವೇಶ ಅಂತಿದೆಯಲ್ಲ, ಈ ಪ್ರವೇಶಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನು ಬಂತು ನೆಕ್ಸ್ಟು? ಎಸ್ ಬ ಕಾಣಿಸ್ತಾ ಇದೆ ನಿಮಗೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಪ್ರವೇಶ ಇ ಎಮ್ ಆರ್ ಎಸ್ ಅಂತಿದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಇಲ್ಲಿ ನಿಮ್ಮ ಲಿಸ್ಟ್ ಓಪನ್ ಆಗುತ್ತೆ. ಈ- ಈಗ ಜಸ್ಟ್ ಅಪ್ಡೇಟ್ ಆಗ್ತಾ ಇದೆ ಅದು. ಆ, ಒಂದಷ್ಟು ಜಿಲ್ಲೆಗಳದ್ದು ಅಪ್ಡೇಟ್ ಆಗ್ತಾ ಇದೆ, ಬಟ್ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳದ್ದು ಕೂಡ ಲಿಂಕ್ ಓಪನ್ ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಕೆನಾ? ಸೊ ಈ ರೀತಿ ಪೇಜ್ ಓಪನ್ ಆದಮೇಲೆ ಇಲ್ಲಿ ನೋಡ್ತಾ ಇದ್ದರೆ ನಿಮ್ಗೆ ಯಾವ ಜಿಲ್ಲೆ ಬೇಕು ಆ ಜಿಲ್ಲೆಗಳನ್ನ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡ್ಬೋದು ಅಂತಂದರೆ ಓಪನ್ ಮಾಡಿ ನೋಡ್ಬೋದು. ಉದಾಹರಣೆಗೆ ನಾನು ಇಲ್ಲಿ ಬಾಗಲಕೋಟೆ ಜಿಲ್ಲೆದೊಂದು ಓಪನ್ ಮಾಡಿ ತೋರಿಸ್ತೇನೆ. ಇದು ಬಾಗಲಕೋಟೆ ಜಿಲ್ಲೆದು ಇಲ್ಲಿ ಲಿಸ್ಟ್ ನಾನು ಎಕ್ಸಾಂಪಲ್ ತೋರಿಸ್ತಿದ್ದೇನೆ ಅಷ್ಟೇ ನಿಮಗೆ. ಇಲ್ಲಿ ನೀವು ಬಾಗಲಕೋಟೆ ಜಿಲ್ಲೆ ಇದೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿಗೆ ರ್ಯಾಂಕ್ ನಂಬರ್ ಇದಾವೆ ನಿಮ್ಮ. ಇಲ್ಲಿ ಕೆಟಗರಿ, ಯಾವ ಕೆಟಗರಿ ಇದರ ಮೇಲೆ ಅಲಾಟ್ಮೆಂಟ್ ಮಾಡಿದ್ದಾರೆ. ಇದು ನಿಮ್ಮ ರ್ಯಾಂಕ್ ನಂಬರು, ನಿಮ್ಮ ಕೆಟಗರಿ, ನಿಮ್ಮ ಹೆಸರಿದೆ, ಸಿ ಇ ಟಿ ನಂಬರ್ ಇದೆ, ಸೀರಿಯಲ್ ನಂಬರ್ ಇದೆ. ಇಲ್ಲಿ ನಿಮ್ಮ ಹೆಸರು ಎಲ್ಲಿದೆ ಅನ್ನೋದು ನೋಡ್ಕೊಳ್ರಿ. ಇದನ್ನು ಈ ಥರ ನೀವು ಸ್ಕ್ರಾಲ್ ಮಾಡಿ ಏನು ಮಾಡ್ಬೋದು, ನಿಮ್ಮ ಹೆಸರುಗಳನ್ನು ಹುಡುಕ್ಬೋದು. ಓಕೆ, ಅಥವಾ ನಿಮ್ಗೆ ಹುಡ್ಕಕ್ಕೆ ಬಂದರೆ ಪಿ ಡಿ ಎಫಲ್ಲಿ ಸರ್ಚ್ ಮಾಡೋಕ್ಕೂ ಬರುತ್ತೆ. ನಿಮ್ಮ ಹೆಸರು ಮುಖಾಂತರ, ರ್ಯಾಂಕ್ ಮುಖಾಂತರ ಸರ್ಚ್ ಕೂಡ ನೀವು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ಮೊಬೈಲಲ್ಲೇ ಡೌನ್ಲೋಡ್ ಮಾ ಡೌನ್ಲೋಡ್ ಮಾಡ್ಕೋಬೋದು ಪಿ ಡಿ ಎಫನ್ನು. ಮನೆ ಮೊಬೈಲಲ್ಲಿ ಕೂತ್ಕೊಂಡು ನಿಮ್ಮ ರಿಸಲ್ಟ್ಗಳನ್ನು ನೋಡ್ಕೋಬೋದು.